ನಮಗೆ ಭಾಳ ಜನ ಬುದ್ಧಿಜೀವಿಗಳು ಏನು ಮಾಡ್ತಾರೆ, ಪಲ್ಲಕ್ಕಿ ಮೇಲೆ ಕೂತ್ಕೊಳ್ತಾರಲ್ಲ, ಕೂತ್ಕೊಳ್ತೀವಲ್ಲ ನಾವು, ಅದನ್ನು ಟೀಕೆ ಮಾಡ್ತಾರೆ. ಅದು ಇದು ನಿನ್ನೆ ಮೊನ್ನೆದಲ್ಲ, ಪುಸ್ತಕ ಕೊಡಪ್ಪ ಇಲ್ಲಿ, ನಿನ್ನೆ ಮೊನ್ನೆದಲ್ಲ, ಅದು ಇಲ್ಲಿದೆ, ಸಿಕ್ತು. ಇದು ಸಾಮಾಜಿಕ ಅಸಮಾನತೆ, ಇದು ಏನೇನೋ ಹೇಳ್ತಾರೆ. ಇದು ಮೊದಲೆಲ್ಲ ಪ್ರತಿ ಹಳ್ಳಿಗೆ ಹೋಗುವಾಗ ಮಾಡ್ತಾಯಿದ್ರು. ಆ ಏನು ಬೆಳ್ಳಿ ಪಲ್ಲಕ್ಕಿ ಇದೆಯಲ್ಲ, ಆ ಬೆಳ್ಳಿ ಪಲ್ಲಕ್ಕಿ ಅಂತ ನಿಮಗೆ ಕಣ್ಣಿಗೆ ಕಾಣಿಸಿದ್ರೆ ಅದಿನ್ನಾರು ನೀವು ಎಷ್ಟು ಉತ್ಸಾಹದಿಂದ ಬಿಸಿಲ ಬೇಗೆಯಲ್ಲಿ ನೀವು ಕುಣಿದು ಕುಣಿದು ಚಪ್ಪ ಕುಣಿದು ಕುಪ್ಪಳಿಸಿ ಕುಣಿದಾಡಿದ್ರಿ. ಅದಕ್ಕೆ ಭಾಳ ಹಿಂದೆ ನಾವೊಂದು ಕವಿತೆ ಬರೆದಿದ್ದೀವಿ. ಇದು ಎಲ್ಲಿ ಹೊಳಲ್ಕೆರೆಯಲ್ಲಿ ಅಂತ ಕಾಣುತ್ತೆ, ಇದು ಭಾಳ ವರ್ಷಗಳ ಹಿಂದೆ. ನಮಗದು ಬೆಳ್ಳಿ ಪಲ್ಲಕ್ಕಿಯಾಗಿ ಕಾಣಲ್ಲ, ನಮಗೆ ಅದು ಕಾಣೋದು ಬೆಳ್ಳಿ ತೊಟ್ಟಿಲು ಅಂತ ನಮಗೆ ಕಾಣಿಸುತ್ತೆ. ಅದು ಶಿಷ್ಯರ ಮನೆಯ ಪಾದ ಪೂಜೆಯೇ ಅಭ್ಯಂಜನವಾಯಿತು, ಬೆಳ್ಳಿ ಪಲ್ಲಕ್ಕಿಯೇ ತೊಟ್ಟಿಲಾಯಿತು, ನಡುನೆತ್ತಿಯ ನೇಸರನ ಉರಿಬಿಸಿಲೇ ನಡುನೊಡಿಗೆ ಬೆಳದಿಂಗಳಾಯಿತು, ಹಿಡಿದ ಛತ್ರಿ ಚಾಮರ ಬಿರುದು ಬಾವಲಿ ಆಟಿಕೆಯಾಗಿತ್ತು, ಬೀಸುವ ಬಿಸಿಗಾಳಿ ಭಕ್ತಿಯ ನಿಶ್ವಸನದಲ್ಲಿ ತಂಗಾಳಿಯಾಯಿತು, ಕುಣಿದು ಕುಪ್ಪಳಿಸಿದ ಶಿಷ್ಯರ ಕೂಗಾಟ ಆರ್ಭಟಗಳೇ ಜೇಂಕಾರವಾಗಿತ್ತು, ಜೈಗಾರದ ಜೋಗಳದಲ್ಲಿ ಜೋಂಪು ಆವರಿಸಿತ್ತು. ನೀವು ನೋಡಿರ್ಬೇಕು, ಸ್ವಲ್ಪ ನಾವು ತೂಕಡಿಸ್ತಾ ಇದ್ವಲ್ಲ, ತೂಕಡಿಸ್ತಾ ಇದ್ವಿ. ಅದು ಮತ್ತು ಮಕ್ಕಳು ಬೆಳ್ಳಿ ತಪ್ಪ ಬೆಳ್ಳಿ ತೊಟ್ಲಾಗೆ ಬೆಳ್ಳಿ ತೊಟ್ಲಿರ್ಬೋದು, ಇನ್ನೇ ತೂಕಡಿಸ್ತಾವಲ್ಲ. ತಾಯಿ ಏನಾದರೂ ಹೇಳಿದಾಗ, ಹಾಡು ಹೇಳಿದಾಗ ಹಾಗೆ ತೂಕಡಿಸ್ತಾ ತೂಕಡಿಸ್ತಾ ನಿದ್ರೆ ಮಾಡುತ್ತೆ. ನಮಗೆ ಒಂಬತ್ತು ದಿನಗಳು ಸರಿಯಾಗಿ ಕಳೆದ ಕೆಲವು ಕೆಲವಾರು ದಿನಗಳು ನಮಗೆ ನಿದ್ರೆ ಇರಲಿಲ್ಲ. ಅದು ಒಳ್ಳೆಯ ಅವಕಾಶ ಸಿಕ್ತು ಮೂರು ಗಂಟೆ ನಮಗೆ ತೂಕಡಿಸ್ಲಿಕ್ಕೆ. ನಾವೇನು ದೊಡ್ಡವರು ಅಂತ ಅಲ್ಲ, ದೊಡ್ಡವರು ಅಂದರೆ ಈಗ ನೀವೆಲ್ಲ ಯಜಮಾನರು ಬಂದಿದ್ದೀರಿ, ಮೊಮ್ಮಕ್ಕಳು ಕರ್ಕೊಂಬಂದಿದ್ದೀರಲ್ಲ, ನೀವು ತೊಡೆ ಮೇಲೆ ಕೂರಿಸ್ಕೊಂತೀರಿ, ಹೆಗಲ ಮೇಲೆ ಕೂರಿಸ್ಕೊಳ್ತೀರಿ. ಹೆಗಲ ಮೇಲೆ ಕೂರಿಸ್ಕೊಂಡು ಮಾತ್ರಕ್ಕೆ ಈ ಚೋಟದ್ದನ್ನು ಹೆಗಲ ಮೇಲೆ ಹೇರಿದಾನೆ ಅಂತಂದು ಯಾರಾದರೂ ಟೀಕೆ ಮಾಡ್ತಾರಾ? ನಿಮ್ಮ ಭಕ್ತಿಯ ಬಾಹುಗಳ ಮೇಲೆ ನಾವು ಕೂತಿರೋದೇ ಹೊರತು ಮತ್ತೇನೂ ಅಲ್ಲ, ದೊಡ್ಡವರು ಅಂತ ಅಲ್ಲ. ನಿಮ್ಮ ಭಕ್ತಿಯ ಬಾ ಬಾಹುಗಳ ಮೇಲೆ. ಮುಂದೆ ಕವಿತೆ ಹೀಗಿದೆ: ಮೆರವಣಿಗೆಯ ಬೀದಿಗಳಲ್ಲಿ ಭೋರ್ಗರೆದು ಉಕ್ಕಿ ಹರಿದಿತ್ತು ಭಕ್ತಿ ರಸಗಂಗೆ. ಇವತ್ತು ಭರಮಸಾಗರದಲ್ಲಿ ಅಲ್ಲಿ ನೀರು ಹರಿ ನೀರು ತುಂಬಿದರೆ ಇಲ್ಲಿ ಭರಮಸಾಗರದ ಬೀದಿ ಬೀದಿಗಳಲ್ಲಿ ಭಕ್ತಿ ಉಕ್ಕಿ ಹರಿದಿತ್ತು. ನಾಡಿಗೆ ಬರ ಬಂದರೂ ಭಕ್ತರ ಭಕ್ತಿಗೆ ಬರ ಇಲ್ಲವೆಂದು ಸಾರಿ ಸಾರಿ ಹೇಳಿತ್ತು.
ಜನಸಾಗರದಲ್ಲಿ ಮಿಂದು ನಲಿದೆದ್ದ ಗಜಗಮನೆ ಬ ಗೌರಿ ಬಂದಳು. ನಮ್ಮ ಮಠದ ಆನೆ ಪಟದಾನೆ ಆವಾಗಿತ್ತು ಗೌರಿ ಅಂತ. ಜನಸಾಗರದಲ್ಲಿ ಮಿಂದು ನಲಿದೆದ್ದ ಗ ಗಜಗಮನೆ ಗೌರಿ ಬಂದಳು. ತರಳಬಾಳು ಮಠದ ಪಟ್ಟದಾನೆ ಗೌರಿ ಬಂದಳು. ಬೆಳ್ಳಿ ತೊಟ್ಟಿಲ ಕೂಸ ಮುತ್ತಿಟ್ಟು ತರಳಬಾಳೆಂದು ಕೆನ್ನೆ ಸವರಿದಳು. ಕಿಲಕಿಲನೆ ನಗುತ್ತಿದ್ದ ಹಸುಗೂಸನ ನಳಿನಾಕ್ಷಿ ಮೇಲೆತ್ತಿ ಕೈ ಚೆಲ್ಲಿ ಬೀಳಿತಲೇ ಬಿಗಿದಪ್ಪಿ ಮೈದಡವಿದಳು. ನಿಮ್ಮನ್ನು ನೆನೆಸ್ಕೊಂಡು ನಿಮ್ಮನ್ನು ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಮಗು, ಒಬ್ಬ ಹುಡುಗ ಮನೆ ಮುಂದೆ ಒಂದು ಮೇ ಒಂದು ಮರ ಇದಿತ್ತು, ಏನಿತ್ತು, ಮರ ಇತ್ತು, ಮರದ ಕಟ್ಟೆ ಇತ್ತು. ಅದ್ರ ಮೇಲೆ ಅವನು ಆಡ್ತಾ ಇದ್ದ. ಬಾಗ್ಲತ್ರ ತಾಯಿ ಬಂದಳು. ತಾಯಿ ನೋಡಿದ ತಕ್ಷಣವೇ ಅವನು ಹಾರಿಬಿಡ್ತಾನೆ ಕ ಅಲ್ಲಿಂದ, ಕಟ್ಟೆ ಮೇಲಿಂದ. ತಾಯಿ ಹೌವಾರಿ ಓಡೋಗಿ ಮಗುವನ್ನು ಹಿಡ್ಕೊಳ್ತಾಳೆ, ಬೀಳ್ತಾರೋ ಮಗುವನ್ನು. ಏನೋ ಮಗನೇ, ಹೋಗಿ ಹೋಗಿ ನೀನು ಅಷ್ಟು ಎತ್ತರದಿಂದ ನೀನು ಹಾರ್ಬೋದೇನೋ, ನಾನು ಬಂದಿದ್ರೆ ನೀನು ಏನಾಗ್ತಿತ್ತು, ನಿನ್ನ ತಲೆ ಒಡೆದು ಹೋಗ್ತಿತ್ತು, ಹಲ್ಲು ಬ ಮುರಿದು ಹೋಗ್ತಿದ್ದು ಅಂತ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ನೀನು ಬಂದು ನಾನು ಹಿಡ್ಕೊಳ್ತೀಯ ಅಂತಲೇ ಕಣಮ್ಮ ನಾನು ಹಂಗೆ ಜಿಗದಿ ಜಿಗದಿದ್ದು ಅಂತ ಹೇಳ್ತಾನೆ. ಆ ಒಂದು ನಂಬಿಕೆ ನಮಗೆ ನಿಮ್ಮ ಮೇಲೆ ಇದೆ. ನಮ್ಮ ಎದುರಿಗೆ ಏನಾದರೂ ಸಮಸ್ಯೆಗಳು ಬಂದರೆ, ಏನಾದರೂ ಸಂಘರ್ಷಗಳು ಉಂಟಾದರೆ ನೀವು ಗುರುಗಳ ರಕ್ಷಣೆಯನ್ನು ಮಾಡ್ತೀರಿ ಅನ್ನೋದೇ ನಮಗೆ ನಮಗೆ ಆ ಧೈರ್ಯ. ದುಷ್ಟ ಶಕ್ತಿಗಳು ಬಹಳ ಇವೆ, ಅಂದರೆ ಬೆರಳೆಣಿಕೆಯಲ್ಲಿ ಅಷ್ಟೇ. ಆ ಸಂದರ್ಭದಲ್ಲಿ ನಾವು ಎದೆಗುಂದಲ್ಲ. ನಮ್ಮ ಹಿಂದೆ ನಿರ್ ನಿರ್ವ್ಯಾಜ ಭಕ್ತಿಯುಳ್ಳಂಥ ಭಕ್ತರು ನೀವಿದ್ದೀರಿ. ಆ ಕಾರಣಕ್ಕಾಗಿ ನಮಗೆ ಆ ಶಕ್ತಿ ಬಂದಿರುತ್ತೆ ಅದನ್ನು ಎದುರಿಸ್ತಕ್ಕಂಥದ್ದು. ಇತ್ತೀಚಿನ ಗೊತ್ತಿದೆ ನಿಮಗೆ ಏನೇನು ಪ್ರಕರಣಗಳು ಅಂತ ಹೇಳಿ. ಮಠದ ಇತಿಹಾಸದಲ್ಲಿ ಇಂಥ ಅನೇಕ ಸಂಘರ್ಷಗಳು ನಡೆದಿದ್ದಾವೆ, ಬರೀ ನಮ್ಮ ಕಾಲದಲ್ಲೇ ಅಂತ ಅಲ್ಲ, ದೊಡ್ಡ ಗುರುಗಳ ಕಾಲದಲ್ಲಿ ಬೇಕಾದಷ್ಟು ಸಂಘರ್ಷಗಳು ನಡೆದಿದ್ದಾವೆ. ಆದರೆ ದೊಡ್ಡ ಗುರುಗಳು, ನಾವು ಪದೇ ಪದೇ ನಾವು ನೆನೆಸ್ತೀವಿ ಅವ್ರನ್ನ, ನೀವೆಲ್ಲ ಹಿಂದೆ ಹುಲಿಯಾಗಿದ್ರಿ, ಹುಲಿಗಳಾಗಿದ್ರಿ ಅಂಥ ಹುಲಿಗಳನ್ನು ಹಸುಗಳನ್ನು ಮಾಡಿ ಹಾಲು ಕರೀತಕ್ಕಂಥ ಹಸುಗು ಹಸುಗಳನ್ನಾಗಿ ಮಾಡ ಮಾಡಿದವರು ನಮ್ಮ ಗುರುಗಳು. ಎಷ್ಟು.